ನನಗೆ ಫ್ರೆಂಡ್ ಆಯಿತು. ಹಾಯ್. ಇಲ್ಲಿಂದ ಅಲ್ಲಿ ತನಕ.
ಓಯ್ ಓಯ್, ಸೂಪರ್. ಅಚ್ಚ ಅಚ್ಚ, ಹಾಂ, ಅಂತ ಗಟ್ಸ್ ಸರ್.
ಇವರು ನಮಗೆ ರಿಲೇಷನ್. ಹಾಗೆ ಇಲ್ಲಿ ಎಲ್ಲ ಇದನ್ನು ಮೇಲ್ವಿಚಾರಕರಾಗಿ ನೀವು ಸಹ ಯಾರಾದರೂ ವಿಸಿಟ್ ಮಾಡೋದು ಅಂತಾದರೆ ನೋಡಿ, ಇಲ್ಲಿ ಅಡ್ರೆಸ್ ಕೊಟ್ಟು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಾನು ಮತ್ತು ಗಣಿ ಇವತ್ತು ಒಂದು ಕಡೆ ಹೊರಟಿದ್ದೇವೆ. ಎಲ್ಲಿಗೆ ಅಂತ ನಂಗೂ ಸಹ ಗೊತ್ತಿಲ್ಲ, ಅವ್ರು ಕರ್ಕೊಂಡು ಹೋಗ್ತಿದ್ದಾರೆ. ಹಾಗೆ ಒಂದು ರೈಡ್ ಹೋಗುವ ಅಂತ, ಮನ್ಸೂನ್ ರೈಡ್ ಥರ. ನಾವು ಕಾಮಧೇನು ಗೋಶಾಲೆಗೆ ಬಂದಿದ್ದೇವೆ. ಇದು ಕೊಕ್ಕಡದ ಹತ್ತಿರ. ಇಲ್ಲಿ ನೋಡ್ಕೊಳ್ತಾರಲ್ಲ ಅವರು ಗಣಿಯವರಿಗೆ ರಿಲೇಷನ್ ಆಗಬೇಕು, ನನಗೆ ಸಹ ರಿಲೇಷನ್. ನಮ್ಮನ್ನವರು ಸುಮಾರು ಸರಿ ಕರ್ತಿದ್ರು. ಹಾಗೆ ಇಲ್ಲಿ ದೊಡ್ಡ ದೊಡ್ಡ ಹೋರಿಗಳುಂಟು, ಅಂದರೆ ಏಜ್ಡ್ ಆದ್ದು, ತರ್ಟಿ ಫೈವ್ ಪ್ಲಸ್ ಏಜ್ ಆದ್ದು ಕೂಡ ದನಗಳು ಮತ್ತು ಹೋರಿಗಳು, ಎಮ್ಮೆಗಳು, ಕರು ಹಾಕಿದ್ದು ಎಲ್ಲ ಕೂಡ ಸಾಕ್ತಾ ಇದ್ದಾರೆ. ಹೇಗುಂಟು ಅಂತ ನಾನು ನಿಮ್ಮನ್ನು ಒಳಗೆ ಕರ್ಕೊಂಡೋಗಿ ತೋರಿಸ್ತೇನೆ.
ನನಗೆ ಫ್ರೆಂಡ್ ಆಯಿತು. ಹಾಯ್. ಇಲ್ಲಿಂದ ಅಲ್ಲಿ ತನಕ ಎಲ್ಲ ಉಂಟು. ಮತ್ತು ನೋಡಿ ಇಲ್ಲಿ ಸಹ ಉಂಟು. ಎಲ್ಲ ಏಜ್ಡ್ ಆದ್ದು ಎಲ್ಲ ಟೈಪಿಸ್ ಉಂಟು. ಜರ್ಸಿ ಮತ್ತು ಕ್ರಾಸ್ ಜರ್ಸಿ, ಗಿರ್, ಶಾಲಿವಾನ, ಹಳ್ಳಿಕಾರೆಲ್ಲ ಉಂಟಂತೆ. ಇದು ನೋಡಿ, ಇದು ಊರಿದು ಕ್ಯೂಟ್ ಉಂಟಲ್ಲ. ಅದು ನೋಡಿ ಕೊಂಬು. ಇದು ನೋಡಿ ಚಿಕ್ಕ ಕರು ಹೇಗುಂಟು ಅಂತ, ಗುಂಡಿ ಗುಂಡಿ ಉಂಟು. ಅಲ್ಲಿ ಅದಕ್ಕಿಂತ ಆಚೆ ಇನ್ನೂ ಒಂದು ಚಿಕ್ಕ ಕರು ಉಂಟು. ಓ, ಅದಕ್ಕೆ ಕೋಪ ಬಂದಿದೆ ಅಂತಲ್ಲ.
ಎಂತಿಲ್ಲ.
ಇದು ನೋಡಿ, ಇದು ಹಳ್ಳಿಕಾರು, ಉದ್ದ ಉದ್ದ ಕೊಂಬು ನೋಡಿ.
ಹಳ್ಳಿಕಾರ್.
ಅದಕ್ಕೆ ಅದು ಫೋನಲ್ಲಿ ನಿಮ್ಗೆ ಅಷ್ಟು ಗೊತ್ತಾಗ್ಲಿಕ್ಕಿಲ್ಲ, ಆದರೆ ಒರಿಜಿನಲ್ ಆಗಿ ನೋಡಲಿಕ್ಕೆ ತುಂಬ ಉದ್ದ ಉಂಟು ಕೊಂಬು.
ವಾ.
ಓ,
ನನಗೆ ಇಲ್ಲಿ ಬರೋ ಪ್ಲ್ಯಾನ್ ಇತ್ತು ಮುಂಚೆನೇ, ಆದರೆ ಇಷ್ಟು ದನ ಉಂಟು ಅಂತ ಗೊತ್ತಿರಲಿಲ್ಲ. ಗೋಶಾಲೆ ಅಂತ ಹೇಳಿದರೆ ನಾನು ಇಷ್ಟು ದನ ಇರ್ಬೋದು ಅಂತ ಅಂದ್ಕೊಂಡು ಕೂಡ ಇರಲಿಲ್ಲ. ಪ್ರತಿಯೊಂದು ದನವನ್ನು ಸಹ ಮಾತಾಡಿಸಿದೆ. ನನಗೆ ಮೊದಲೇ ದನಗಳಂದರೆ ತುಂಬ ಇಷ್ಟ. ಆದರೆ ಅವರಿಗೆ ಹೊಸಬ್ರನ್ನು ನೋಡಿದರೆ ಭಯ ಆಗ್ತಿತ್ತು. ಅದಕ್ಕೋಸ್ಕರ ಒಂದು ಸ್ವಲ್ಪ ನನಗೂ ಭಯ ಆಯಿತು, ಅವರೆಲ್ಲಾದರೂ ಜಾರಿ ಬಿದ್ದರೆ ನಾವು ಹೋಗುವಾಗ ಹತ್ತಿರ ಹೋದರೆ ಅಂತೇಳಿ ನಾನು ದೂರದಿಂದಲೇ ನಿಂತು ಮಾತಾಡಿಸಿದೆ. ಕೆಳಗೆಲ್ಲ ಅಲ್ಲಿ ಗ್ರಾನೈಟ್ ಹಾಕಿದ್ದಾರೆ, ಹಾಗೆ ತುಂಬ ಖುಷಿಯಾಯಿತು.
ಹಿಂಡಿ ಎಲ್ಲ ರೆಡಿ ಮಾಡಿದ್ದಾರೆ ಸಂಜೆಗೆ ಕೊಡಲಿಕ್ಕೆ ಅಂತೆ. ನೋಡಿ, ಕರು ಉಂಟು ನೋಡಿ ಇಲ್ಲಿ. ಅವನನ್ನು ಬಿಟ್ಟಿದ್ದಾರಾ ಅಂತ ಕಟ್ಟಿದ್ದಾರೆ.
ಧರ್ಮಸ್ಥಳಕ್ಕೆ ಹೋಗುವವರು ಯಾರಾದರೂ ಇದ್ದರೆ ಇಲ್ಲಿ ಒಮ್ಮೆ ವಿಸಿಟ್ ಮಾಡಿ ಹೋಗಿ. ಕೊರೋನಾಕ್ಕಿಂತ ಮುಂಚೆ ಇಲ್ಲಿ ಸುಮಾರು ಜನ ಬರ್ತಿದ್ರಂತೆ ವಿಸಿಟರ್ಸ್. ಒಂದು ಒಂದು ದಿವಸಕ್ಕೆ ಐದಾರು ಜನ ಆದರೂ ಬರ್ತಿದ್ರಂತೆ. ಹಾಗಂತೇಳಿ ಹೆಲ್ಪ್ ಮಾಡಿ ಅಂತಲ್ಲ, ಆದರೆ ನಿಮಗೆ ಇಲ್ಲಿ ಬಂದರೆ ಒಂಥರ ಖುಷಿ ಅನ್ನಿಸ್ತದೆ. ಬೇರೆ ಬೇರೆ ಥರದ ದನಗಳನ್ನು, ಹೋರಿಗಳನ್ನೆಲ್ಲ ನೋಡಿ ಅದರೊಟ್ಟಿಗೆ ಸಮಯ ಕಳೆದು ಹೋಗುವುದೇ ಗೊತ್ತ ಗೊತ್ತಾಗೋದಿಲ್ಲ. ನನಗೆ ಸಹ ಎಷ್ಟು ಬೇಗ ಸಮಯ ಹೋಯಿತು ಅಂತ ಅನಿಸಿತು. ಆದರೆ ನೀವೊಮ್ಮೆ ಇಲ್ಲಿ ವಿಸಿಟ್ ಮಾಡಿ. ಕೊಕ್ಕಡದ ಹತ್ತಿರವೇ ನಿಮಗೆ ಕಾಮಧೇನು ಗೋಶಾಲೆ ಅಂತ ಹೇಳಿದರೆ ಯಾರು ಕೂಡ ದಾರಿ ಹೇಳ್ತಾರೆ.
ಹೌದಾ?
ಮೂರು ಕಾಲ.
ಬಿಲಾಲೆಗ ಒಂದು
ಏ ಇದು ಕೊಯ್ಲ ಆಯ್ತು ಫಾರ್ಮ್.
ಹಾ, ಅದು ಮೂರು ಕಾಲಿದು ಲಾಂಗ್ ಮಾಡಿ.
ಹಾಂ, ಕೊಯ್ಲ ಆಯಿತು. ಉಪ್ಪಿನಂಗಡಿ, ಉಪ್ಪಿನಂಗಡಿ.
ಅದು ಮೂರು ಕಾಲಿದು ದನ.
ಇನ್ನೊಂದು.
ಭಯ, ಅವರಿಗೆ ಭಯ ಜಾಸ್ತಿ.
ಹೌದು.
ಅದು ಎಮ್ಮೆ ನೋಡಿ, ಅದಕ್ಕೆ ಇದಿಲ್ಲ ಎಂತ ರೋಮ ಸಹ ಇಲ್ಲ, ಅಷ್ಟು ಪ್ರಾಯ ಆಗಿದೆ.
ಹ್ಞೂ.
ಆಚೆ ಒಂದು ಎಮ್ಮೆ ಉಂಟು, ಅದರದ್ದು ಕೊಂಬು ಸಹ ಹೋಗಿದೆ, ಅಂದರೆ ಎಂಡ್ ಅಷ್ಟು ಸುಮಾರು ಪ್ರಾಯದ್ದು ಸಹ ಉಂಟಂತೆ ಇಲ್ಲಿ. ಅಂದರೆ ಹಾಲು ಕೊಡೋದು ಕೆಲವು, ಮತ್ತೆ ಎಲ್ಲ ಸಹ ಪ್ರಾಯದ್ದೇ ಇರುವುದು.
ಮೂವತ್ತೈದು ವರ್ಷ ಮೂವತ್ತೈದು ಮೂವತ್ತೈದು ವರ್ಷ ಎಲ್ಲ.
ಮೂವತ್ತೈದು ವರ್ಷದ್ದು ಸಹ ಉಂಟಂತೆ ಇಲ್ಲಿ ಎಮ್ಮೆ. ಇವರು ನಮಗೆ ರಿಲೇಷನ್. ಹಾಗೆ ಇಲ್ಲಿ ಎಲ್ಲ ಇದನ್ನು ಮೇಲ್ವಿಚಾರಕರಾಗಿ ನೋಡ್ಕೊಳ್ಳೋದು. ನಮ್ಮನ್ನು ಸುಮಾರು ಸರಿ ಕರೆದಿದ್ರು, ಗೋಶಾಲೆ ಉಂಟು ಬನ್ನಿ ಅಂತ. ಇವತ್ತು ಪುರ್ಸೊತ್ತು ಮಾಡಿ ಬಂದದ್ದು ಇವರನ್ನೆಲ್ಲ ನೋಡಲಿಕ್ಕೆ. ಅಕ್ಕನ ದೊಡ್ಡ ಅಕ್ಕನ ಮನೇಲಿ ಸಹ ಇಷ್ಟಿಷ್ಟೇ ದೊಡ್ಡ ಎಮ್ಮೆಗಳಿತ್ತು. ಇದು ನೋಡಿ ಪ್ರಾಯ ಆಗಿದೆ ಎಷ್ಟು ಅಂತ, ಕೊಂಬೆಲ್ಲ ತಿರುಗಿ ಹೋಗಿದೆ. ಹಾಯ್. ಇವರು ಸಗಣಿಯನ್ನೆಲ್ಲ ತಗೊಂಡೋಗಿ ಹೀಗೆ ಲೋಡ್ ಮಾಡುದು. ಇಲ್ಲೊಂದು ಗಾಡಿ ಬಂದು ನಿಂತದೆ, ಅದಕ್ಕೆ ಲೋಡ್ ಮಾಡ್ತಾರೆ. ಇನ್ನು ಒಂಚೆ ಕೊಣಪುನ ಆಂಟಿ, ಒಂದು ಒಡೆ ಕೊಣಪುನ ಆ ತೋಟಗ. ಹಾಂ ಹಾಂ ಚೆಫ್ ಇದು. ನನಗೆ ಅವರು ಹೇಳ್ತಿದ್ದಾರೆ ಎಂತ ಮಾಡೋದಿಲ್ಲ, ನೀವು ಆರಾಮದಲ್ಲಿ ಹೋಗಿ ಅಂತ. ಅವರು ನನ್ನನ್ನು ನೋಡಿ ಹೆದರ್ಕೊಳ್ತಾರೆ, ಅದೇ ನನಗೆ ಹೆದರಿಕೆ ಆಗೋದು. ಹಾಂ, ಅದು ನೋಡಿ ಹೆದರ್ತುಂಟು ಹೇಗೆ ಅಂತ. ಎಲ್ಲ ಸಹ ಹೀಗೆ ಉಂಟಲ್ಲ, ಇದು ನಿಜವಾಗಿ ಖುಷಿ ಆಗ್ತದೆ ಎಲ್ಲಿಯಾದರೂ ಹೋಗುದು ಈ ಥರ ಒಂದು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಅಂತ. ಊರು ನೋಡಿ ಎಷ್ಟು ದೊಡ್ಡ ಇದ್ದಾರೆ ಅಂತ. ಹಾಯ್, <laughs> ವಿಡಿಯೋ ತೆಗಿತೇನೆ ಅಂತ ಹೇಳುವಾಗ ನಾಚಿಕೆ ಆಗ್ತದೆ ಅವರಿಗೆ. ಎಲ್ಲ ಇವರೆಲ್ಲ ಊರಿದ್ದು ಕಾಣಿಸ್ತದೆ ನೋಡಿ, ಚಿಕ್ಕ ಚಿಕ್ಕದು.
ನಾವು ಆ್ಯಕ್ಚುಲಿ ಅವ್ರ ಮನೆಗೆ ಅಂತ ಕರೆದಿದ್ರು, ಹಾಗೆ ಅಂತ ಬಂದದ್ದು. ಮತ್ತು ಅವರು ಇಲ್ಲಿ ವರ್ಕ್ ಮಾಡ್ತಾರಲ್ಲ, ಹಾಗೆ ನೋಡಿ ಹೋಗುವ ಅಂತ ಬಂದದ್ದು. ಮತ್ತು ಪ್ರಾಯದ ದನಗಳು, ಹೋರಿಗಳು, ಎಮ್ಮೆಗಳು ದನ ಎಲ್ಲ ನೋಡಿ ಉಂಟಲ್ಲ, ನಾನು ಇವತ್ತು ಒಂದು ಒಳ್ಳೆಯ ದಿನವನ್ನು ಸ್ಪೆಂಡ್ ಮಾಡಿದೆ ಅಂತ ಅನಿಸಿತು. ಯಾಕಂದರೆ ನಮ್ಮಲ್ಲಿ ಸಹ ದನ ಉಂಟು ಒಂದೆರಡು, ಆದರೆ ಇಲ್ಲಿ ಬೇರೆ ಬೇರೆ ಥರದ ಇದೆಯಲ್ಲ. ಮತ್ತು ಅವರು ನೋಡಿ ಎಂಥ ಸಹ ಅಪೇಕ್ಷೆ ಇಲ್ಲದೆ ವರ್ಕ್ ಮಾಡ್ತಾರೆ, ಮತ್ತು ಅದರದ್ದು ಸೇವೆ ಮಾಡ್ತಾರೆ ಅಂತ ಹೇಳುವಾಗ ಏನೋ ಒಂಥರ ಖುಷಿ ಆಗ್ತದೆ ಅವರನ್ನು ನೋಡುವಾಗ. ನೀವು ಸಹ ಯಾರಾದರೂ ವಿಸಿಟ್ ಮಾಡಿ, ಬರುದು ಅಂತಾದರೆ ವಿಸಿಟ್ ಮಾಡಿ. ಯಾಕಂದರೆ ಉಂಟಲ್ಲ, ಒಂದು ಮೂಕ ಪ್ರಾಣಿಗಳನ್ನು ನೋಡಿ ಅದರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದೇ ಒಂದು ಖುಷಿ. ನೀವು ಸಹ ಯಾರಾದರೂ ವಿಸಿಟ್ ಮಾಡೋದು ಅಂತಾದರೆ ನೋಡಿ, ಇಲ್ಲಿ ಅಡ್ರೆಸ್ ಕೊಟ್ಟಿದ್ದೇನೆ, ಮತ್ತು ಕಾಂಟ್ಯಾಕ್ಟ್ ಮಾಡೋದು ಅಂತ ಹೇಳಿದ್ರೆ ಈ ನಂಬರ್ ಉಂಟು. ಬನ್ನಿ, ವಿಸಿಟ್ ಮಾಡಿ, ದನಗಳೊಟ್ಟಿಗೆ ಹೋರಿಗಳೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿ.
ಸೇಬು ತೋರಿದ ಸನಿಯ ಲಕ್ಷ್ಮಣ ಫಲ ಉಂಟು.
ಗೋಶಾಲೆ ಹತ್ರ ಇರುವ ಸುಮಾರು ಜಾಗದಲ್ಲಿ ಬೇರೆ ಬೇರೆ ಥರದ ಹಣ್ಣಿನ ಗಿಡ ನೆಟ್ಟಿದ್ದಾರೆ. ಅದರಲ್ಲಿ ಲಕ್ಷ್ಮಣ ಫಲ ಕೂಡ ಉಂಟು. ಈಗ ಲಕ್ಷ್ಮಣ ಫಲದ್ದು ಸೀಸನ್, ಹಾಗೆ ನಮಗೆ ಎರಡು ಲಕ್ಷ್ಮಣ ಫಲ ಕೊಟ್ಟಿದ್ದಾರೆ ಸದಾಶಿವಣ್ಣ. ನಾನು ಇಲ್ಲಿ ತನಕ ತಿಂದಿರಲಿಲ್ಲ, ತುಂಬ ಖುಷಿ ಆಯ್ತು ಮಾತ್ರ.
ಇದು ಅಲ್ಲ ಇದು.
ಇಲ್ಲಿ ವೆದರ್ ನೋಡಿ. ನಾವು ಹೊರಟ್ವಿ, ನಮಗೆ ಲಕ್ಷ್ಮಣ ಫಲ ಕೊಟ್ಟರು. ನಾನು ಟ್ರೈಪಾಡ್ ಹಿಡ್ಕೊಂಡು ಬಂದಿದ್ದೆ, ಎಂತಕ್ಕಾದರೂ ಯೂಸ್ ಆಗ್ಬೋದು ಅಂತ. ಆದರೆ ಫೋಟೋಸ್ ತಗೊಳ್ಳಿಕ್ಕೆಲ್ಲ ಆಗಲಿಲ್ಲ. ಮತ್ತು ಇದು ಲಾಗಿಂಗಿಗೆ ಮಾತ್ರ ಟ್ರೈಪಾಡ್. ಇಲ್ಲಿ ಸುಮಾರು ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಪ್ಪನ ಹತ್ರ ಮಧ್ಯಾಹ್ನಕ್ಕೆ ತಲುಪ್ತೇವೆ ಅಂತ ಇವ್ರು ಹೇಳಿದ್ದು. ಇನ್ನೂ ಕೂಡ ಹೊರಟಾಗಲಿಲ್ಲ ಇಲ್ಲಿಂದ. ಏನೋ ಒಂದು ಪೆಟ್ಟಲ್ಲಿ ಸೀದಾ ಹೊರಡುದೆ. ರೈನ್ ಕೋಟ್ ಹಾಕಿಟ್ಕೊಂಡದ್ದು, ಯಾಕಂದರೆ ಹೋಗುವಾಗ ಮಳೆ ಸಿಗುವ ಅಂದಾಜು ಉಂಟು, ಹಾಗೆ ಉಂಟು ವೆದರ್.